ಸ್ನೇಹಿತರೆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಗಾಗಿ ನಲವತ್ತು ವಾಸ್ತು ಸಲಹೆಗಳು ಏನೆಂಬುದನ್ನು ನೋಡಿಕೊಳ್ಳೋಣ ಬನ್ನಿ ಮನೆಯ ಮುಖ್ಯ ಉತ್ತರ ದಿಕ್ಕಿನಲ್ಲಿ ನಿರ್ಮಿಸುವುದು ಸೂಕ್ತ ಪ್ರತಿದಿನ ನಿಮ್ಮ ನೆಚ್ಚಿನ ದೇವರನ್ನು ನೆನೆಸಿಕೊಳ್ಳಿ ಮುಳ್ಳಿನ ಅಥವಾ ಹಾಲಿನಂತಹ ಗಿಡಗಳನ್ನು ಉದಾಹರಣೆಗೆ ಕಳ್ಳಿ ಮತ್ತು ಅಂಜೂರ ಮನೆಯ ಯಾವುದೇ ಸ್ಥಳದಲ್ಲಿ ಎಂದಿಗೂ ನೆಡಬಾರದು ಪ್ರತಿದಿನ ಮನೆಯ ಪ್ರವೇಶದ್ವಾರದಲ್ಲಿ ಸ್ವಸ್ತಿಕ ಅಥವಾ ಹೋಮ್ನಂತಹ ಶುಭ ಚಿಹ್ನೆಯ ರಂಗೋಲಿಯನ್ನು ಬಿಡಿಸಿ ಮನೆಯ ಅಂಗಳದಲ್ಲಿ ಪರಿಮಳಯುಕ್ತ ಹೂಗಳನ್ನು ನೆಡಬೇಕು ನೀವು ಗಣೇಶನ ವಿಗ್ರಹವನ್ನು ಅಥವಾ ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ಮಾತೆಯ ವಿಗ್ರಹವನ್ನು ಮನೆಯ ಮುಖ್ಯದ್ವಾರದಲ್ಲಿ ಮನೆಯ ಮುಖ್ಯದ್ವಾರದ ಮುಂದೆ ಯಾವುದೇ ನೀರಿನ ಮೂಲವನ್ನು ಹೊಂದಿರುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ ಮನೆಗೆ ಬಣ್ಣ ಬಳಿಯುವಾಗ ಮನೆಯ ಕಿಟಕಿ ಬಾಗಿಲಿಗೆ ಕಪ್ಪು ಬಣ್ಣ ಬಳಿಯಬಾರದು ಎಂಬುದನ್ನು ನೆನಪಿನಲ್ಲಿಡಿ ಗೋಡೆ ಛಾವಣಿ ಅಥವಾ ಮನೆಯ ಯಾವುದೇ ಮೂಲೆಯು ಹಾನಿಗೊಳಗಾಗಬಾರದು ಹಾಗಿದ್ದರೆ ಕೂಡಲೇ ಸರಿಪಡಿಸಿ ಬೀಗ ಹಾಕಿದ ಗಡಿಯಾರವನ್ನು ಮನೆಯ ಯಾವುದೇ ಮೂಲೆಯಲ್ಲಿ ಇಡಬೇಡಿ ಹಾಗೆ ಒಡೆದ ಗಾಜಿನ ವಸ್ತುಗಳನ್ನು ಮನೆಯಿಂದ ಹೊರಹಾಕಿ ಮುಖ್ಯ ಬಾಗಿಲು ಯಾವಾಗಲೂ ಮನೆಯೊಳಗೆ ತೆರೆಯಬೇಕು ಹೊರಗೆ ಅಲ್ಲ ಲೋಹದಿಂದ ಮಾಡಿದ ಆಮೆಯನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದರಿಂದ ಮನೆಯಲ್ಲಿ ಸಮೃದ್ಧಿ ಉಂಟಾಗುತ್ತದೆ ಅಡುಗೆ ಮತ್ತು ಪ್ರವೇಶ ಬಾಗಿಲು ನಿಖರವಾಗಿ ಒಂದೇ ಸಾಲಿನಲ್ಲಿ ಇರಬಾರದು ಇದನ್ನು ಮಾಡಲು ಸಾಧ್ಯವಾಗದಿದ್ದರೆ ಅಡುಗೆ ಮನೆಯ ಬಾಗಿಲಲ್ಲಿ ಪರದೆಯನ್ನು ಹಾಕಿಲ್ಲ ಅಡಿಗೆ ಮನೆಯ ನೈಋತ್ಯ ಭಾಗದಲ್ಲಿ ಆಹಾರ ಪದಾರ್ಥಗಳನ್ನು ಇಡಬೇಡಿ ಅಡುಗೆ ಮನೆಯಲ್ಲಿ ಯಾವಾಗಲೂ ಅಳಬಾರದು ಇದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ ನಿಮ್ಮ ಮಲಗುವ ಕೋಣೆಯನ್ನು ಸ್ನಾನಗ್ರಹಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ನಿರ್ಮಿಸಿ ಮನೆಯಲ್ಲಿ ತೊಟ್ಟಿಕ್ಕುವ ಯಾವುದೇ ಟ್ಯಾಂಕ್ ಅನ್ನು ಎಂದಿಗೂ ಬಿಡಬೇಡಿ ಕೂಡಲೇ ಸರಿಪಡಿಸಿ ಬಾತ್ರೂಮ್ನಲ್ಲಿ ಅಳವಡಿಸಲಾಗಿರುವ ಕನ್ನಡಿ ನಿಮ್ಮ ಬಾಗಿಲಿಗೆ ಅನುಗುಣವಾಗಿರಬಾರದು ಸ್ನಾನಗೃಹದಲ್ಲಿ ಅಳ ಅಳವಡಿಸಲಾಗಿರುವ ಕನ್ನಡಿ ನಿಮ್ಮ ಬಾಗಿಲಿಗೆ ಹೊಂದಿಕೆಯಾಗಬಾರದು ಉತ್ತರ ದಿಕ್ಕಿನಲ್ಲಿ ಮೆಟ್ಟಿಲುಗಳನ್ನು ನಿರ್ಮಿಸಬಾರದು ಮೆಟ್ಟಿಲುಗಳು ಪೂರ್ವದ ಕಡೆಗೆ ಹೋಗಬೇಕು ದಕ್ಷಿಣ ಮತ್ತು ನೈಋತ್ಯ ದಿಕ್ಕಿನಲ್ಲಿ ನಿರ್ಮಿಸಿದ ಗೋಡೆಗಳು ಯಾವಾಗಲೂ ದಪ್ಪವಾಗಿರಬೇಕು ಮಲಗುವ ಕೋಣೆಯಲ್ಲಿ ಗಂಡ ಮತ್ತು ಹೆಂಡತಿಗಾಗಿ ಹಾಸಿಗೆ ಮೇಲೆ ಪ್ರತ್ಯೇಕ ಹಾಸಿಗೆಗಳನ್ನು ಇರಬಾರದು ಬಹುಮಹಡಿ ಕಟ್ಟಿ ಕಟ್ಟಡಗಳಲ್ಲಿ ಮನೆಯ ಮುಖ್ಯಸ್ಥರು ಮಲಗೋ ಕೋಣೆ ಯಾವಾಗಲೂ ಮೇಲಿನ ಅಥವಾ ಮೊದಲ ಮಹಡಿಯಲ್ಲಿರಬೇಕು ಮತ್ತು ನೆಲಮಹಡಿಯಲ್ಲಿ ಇರಬಾರದು ಈಶಾನ್ಯ ದಿಕ್ಕನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಬೇಕು ಈ ದಿಕ್ಕಿನ ಕೊಳಕು ಇದ್ದರೆ ಮನೆಯ ಮುಖ್ಯಸ್ಥರ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು ಮನೆಯಲ್ಲಿರುವ ಎಲ್ಲ ಶೌಚಾಲಯಗಳು ಮತ್ತು ಸ್ನಾನಗೃಹಗಳ ಬಾಗಿಲುಗಳನ್ನು ಮುಚ್ಚಿಡಿ ಬಾತ್ರೂಮ್ ಬಾಗಿಲು ತೆರೆದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹರಡುತ್ತದೆ ಮನೆಯಲ್ಲಿರುವ ಎಲ್ಲ ಶೌಚಾಲಯಗಳು ಮತ್ತು ಸ್ನಾನಗೃಹಗಳ ಬಾಗಿಲುಗಳನ್ನು ಮುಚ್ಚಿಡಿ ಬಾತ್ರೂಮ್ ಬಾಗಿಲು ತೆರೆದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹರಡುತ್ತದೆ ಯಾವಾಗಲೂ ಪ್ರತಿದಿನ ಬಾಗಿಲು ಮತ್ತು ವಸ್ತಿಲನ್ನು ಪೂಜಿಸಿ ಮತ್ತು ಅದನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇರಿಸಿ ನಿಮ್ಮ ಮನೆಯ ಯಾವುದೇ ಕೋಣೆ ಅಡುಗೆ ಮನೆ ಅಥವಾ ಇನ್ಯಾವುದೇ ಸ್ಥಳ ಅಂಚುಗಳು ಅಥವಾ ಟೈಲ್ಸ್ಗಳು ಮುರಿದಿದ್ದರೆ ಅವುಗಳನ್ನು ತಕ್ಷಣವೇ ಸರಿಪಡಿಸಬೇಕು ಏಕೆಂದರೆ ಮುರಿದ ಟೈಲ್ಸ್ ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ಉತ್ತಮ ಅಲ್ಲ ಶೌಚಾಲಯವನ್ನು ಈಶಾನ್ಯ ಮೂಲೆಯಲ್ಲಿ ನಿರ್ಮಿಸಿದರೆ ಅದು ದೊಡ್ಡ ಆರ್ಥಿಕ ನಷ್ಟ ಮತ್ತು ಅಶಾಂತಿಗೆ ಕಾರಣವಾಗುತ್ತದೆ ಈಶಾನ್ಯ ಮೂಲೆಯಲ್ಲಿ ನಿರ್ಮಿಸಿದರೆ ಶೌಚಾಲಯದ ಹೊರಗೆ ಬೇಟೆಯಾಡಿರು ಆಡುವಂತಿರುವ ಸಿಂಹದ ಚಿತ್ರವನ್ನು ಹಾಕಿ ಶೌಚಾಲಯದಲ್ಲಿ ಹಾಸನ ವ್ಯವಸ್ಥೆಯು ದಕ್ಷಿಣ ಅಥವಾ ಪಶ್ಚಿಮದ ಕಡೆಗೆ ಇದ್ದರೆ ಅದು ಸೂಕ್ತವಾಗಿದೆ ನಿಮ್ಮ ಡೈನಿಂಗ್ ಟೇಬಲನ್ನು ಎಂದಿಗೂ ಮನೆಯ ಮುಖ್ಯದ್ವಾರದ ಮುಂದೆ ಇಡಬಾರದು ಊಟದ ಪ್ರದೇಶವನ್ನು ನಿರ್ಧರಿಸುವಾಗ ಅದು ನಿಮ್ಮ ಮುಖ್ಯ ಬಾಗಿಲಿನಿಂದ ನೇರವಾಗಿ ಗೋಚರಿಸಬಾರದು ಎಂಬುದನ್ನು ನೆನಪಿನಲ್ಲಿಡಿ ತುಳಸಿ ಗಿಡವನ್ನು ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು ನೀವು ಮಲಗಿದಾಗಲೆಲ್ಲ ನಿಮ್ಮ ತಲೆಯ ದಕ್ಷಿಣ ದಿಕ್ಕಿಗೆ ಮತ್ತು ನಿಮ್ಮ ಪಾದಗಳನ್ನು ಉತ್ತರ ದಿಕ್ಕಿನಲ್ಲಿ ಇರಿಸಿ ಹೀಗೆ ಮಾಡುವುದರಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ ಮನೆಯ ಮುಖ್ಯದ್ವಾರದಲ್ಲಿ ಬೆಳಗಿನ ಕೊರತೆ ಇರಬಾರ ಬೆಳಕಿನ ಕೊರತೆ ಇರಬಾರದು ಎಂಬುದನ್ನು ನೆನಪಿನಲ್ಲಿಡಿ ಮುಖ್ಯದ್ವಾರದಲ್ಲಿ ದೊಡ್ಡ ಮತ್ತು ಸಣ್ಣ ದೀಪಗಳನ್ನು ಅಳವಡಿಸಿ ಮನೆಯಲ್ಲಿ ಹಣದ ಕೊರತೆಯನ್ನು ನೀಗಿಸಲು ಸಂಪೂರ್ಣ ಉಪ್ ಉಪ್ಪನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಅದನ್ನು ಈಶಾನ್ಯ ಮೂಲೆಯಲ್ಲಿ ಇರಿಸಿ ಈ ಉಪ್ಪನ್ನು ತಿಂಗಳಿಗೆ ಒಮ್ಮೆಯಾಗಿ ಅಳವಡಿಸಿ ಸ್ವಚ್ಛಗೊಳಿಸಲು ಬಳಸುವ ಎಲ್ಲ ಉಪಕರಣಗಳು ಅಂದರೆ ಪೊರಕೆಗಳು ಇತ್ಯಾದಿಗಳನ್ನು ಮನೆಯ ಅಡಿಗೆ ಮನೆಯಲ್ಲಿ ಇಡಬಾರದು ಕನ್ನಡಿಯನ್ನು ಅಡಿಗೆ ಮನೆಯಲ್ಲಿ ಹಾಕಬಾರದು ಮದುವೆಯ ಛಾಯಾಚಿತ್ರವನ್ನು ಕುಬೇರ ದಿಕ್ಕಿನಲ್ಲಿ ಅಂದರೆ ಉತ್ತರ ದಿಕ್ಕಿನಲ್ಲಿ ಇಡಬೇಕು ನಿಮ್ಮ ದಕ್ಷತೆಯನ್ನು ಹೆಚ್ಚಿಸಲು ಪ್ರತಿದಿನ ಮಲಗುವ ಮೊದಲು ನಿಮ್ಮ ತಲೆಯ ಬಳಿ ನೀರು ತುಂಬಿದ ತಾಮ್ರದ ಪಾತ್ರೆ ಇರಿಸಿ ಇದು ನಿಮಗೆ ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ ಮನೆಯ ಎಲ್ಲ ಮೂಲೆಗಳಲ್ಲಿ ಸಾಕಷ್ಟು ಪ್ರಮಾಣದ ಬೆಳಕು ಇರಬೇಕು ಎಲ್ಲ ಮೂಲೆಗಳನ್ನು ದೀಪಗಳಿಂದ ಬೆಳಗಿಸಬೇಕು ಅಲಂಕರಿಸಬೇಕು ಮೂಲೆಗಳಲ್ಲಿ ಯಾವುದೇ ರೀತಿಯ ಕೊಳಕು ಇರದಂತೆ ನೋಡಿಕೊಳ್ಳಬೇಕು ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು